ಹಾಯ್ ಎಲ್ರಿಗೂ ನಮಸ್ಕಾರ, Sharesuddi one ಚಾನಲ್ಗೆ ಸ್ವಾಗತ. ನಾನು ಆರ್ ಎನ್ ಚೇತನ್ ರಾಜ್. ಇವತ್ತು ನಾನು W C D requirement ಅಂದ್ರೆ ಅಂಗನವಾಡಿಯಲ್ಲಿ ವರ್ಕರ್ಸ್ ಮತ್ತು ಹೆಲ್ಪರ್ಗಳ ಜಾಬ್ಸ್ ಬಗ್ಗೆ ಅಪ್ಡೇಟ್ ಕೊಡೋದಕ್ಕೆ ಬಂದಿದ್ದೀನಿ. ಈ ಜಾಬ್ಗೆ ಏನೆಲ್ಲ ವಿದ್ಯಾರ್ಹತೆ ಇರಬೇಕು, ಈ ಜಾಬ್ಗೆ ಅಪ್ಲೈ ಮಾಡೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಮತ್ತೆ ಅಪ್ಲೈ ಮಾಡೋಕೆ ಲಾಸ್ಟ್ ಡೇಟ್ ಯಾವುದು, ಯಾರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಬಹುದು, ಇದನ್ನೆಲ್ಲ ತಿಳಿಸ್ಕೊಡ್ತೀನಿ ಬನ್ನಿ. ವಿಡಿಯೋ ಶುರು ಮಾಡೋಕೆ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ಬನ್ನಿ ವಿಷಯಕ್ಕೆ ಬರೋಣ. ನೆಕ್ಸ್ಟ್ ನಾವು ಈ ಜಾಬ್ಗೆ ಅಪ್ಲೈ ಮಾಡೋದು ಹೇಗೆ ಅಂತ ತಿಳ್ಕೊಳ್ತಾ ಹೋಗೋಣ. ನೋಡಿ, ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ಈ ಒಂದು ಗೂಗಲ್ ಕ್ರೋಮ್ ಅಲ್ಲಿ W C D Mysuru requirement two thousand twenty five ಅಂತ ನೀವು ಟೈಪ್ ಮಾಡಿದ್ರೆ ಇಲ್ಲಿ ಮುನ್ನೂರ ಹತ್ತೊಂಬತ್ತು ಅಂಗನವಾಡಿ ವರ್ಕರ್ಸ್ ಮತ್ತೆ ಹೆಲ್ಪರ್ಸ್ ಪೋಸ್ಟ್ಸ್ ಅಂತ ಹಾಕಿದೆಯಲ್ಲ, ಇಲ್ಲಿಗೆ ನೀವು ಬಂದ್ರೆ ಇಲ್ಲಿ ಡೀಟೇಲ್ಸ್ ತೋರಿಸ್ತಾ ಹೋಗುತ್ತೆ. ಸ್ಕ್ರೋಲ್ ಮಾಡ್ತಾ ಹೋದ್ರೆ ನಮ್ಗೆ ಯಾವೆಲ್ಲ ಒಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ನಂಬರ್ ಆಫ್ ಪೋಸ್ಟ್ಸ್ ಎಷ್ಟಿದೆ ಅಂತಂದ್ರೆ ಮುನ್ನೂರ ಹತ್ತೊಂಬತ್ತು ಪೋಸ್ಟ್ಸ್ ಇದೆ. ಜಾಬ್ ಲೊಕೇಶನ್ ಮೈಸೂರ್ನ ನಾನು ನಿಮ್ಗೆ ತಿಳಿಸ್ತಾ ಇದೀನಿ, ಆದ್ರೆ ಕರ್ನಾಟಕದಲ್ಲಿ ಹಲವಾರು ಕಡೆ ಈ ಜಾಬ್ಗೆ ರಿಕ್ವೈರ್ಮೆಂಟ್ ಇದೆ. ನೋಡಿ, ಬ- ಬಿಳಿಗೆರೆ ಮತ್ತೆ ಎಚ್ ಡಿ ಕೋಟೆ, ಹುಣಸೂರು, ಕೃಷ್ಣರಾಜನಗರ ಮತ್ತೆ ಮೈಸೂರು ರೂರಲ್, ಮೈಸೂರು ಸಿಟಿ, ನಂಜನಗೂಡು, ಪಿರಿಯಾಪಟ್ಟಣ ಮತ್ತೆ ಟಿ ನರಸೀಪುರ್, ಇಲ್ಲೆಲ್ಲ ಜಾಬ್ಗೆ ಇಲ್ಲಿ ಖಾಲಿ ಇದೆ. ಸೊ ಇಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿಗೆ ಈ ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಏಜ್ ಲಿಮಿಟ್ ಎಷ್ಟು ಅಂತಂದ್ರೆ ಹತ್ತೊಂಬತ್ತು ವರ್ಷ ಮೇಲ್ಪಟ್ಟಿದ್ದವರಾಗಿರ್ಬೇಕು ಮತ್ತೆ maximum age thirty five years ಒಳಗಡೆ ಆಗಿರ್ಬೇಕು. ನೆಕ್ಸ್ಟ್ ಇದಕ್ಕೆ ಯಾವ ಒಂದು ಕ್ವಾಲಿಫಿಕೇಶನ್ ಬೇಕು ಅಂತಂದ್ರೆ ಟೆಂತ್ ಪಾಸ್ ಆಗಿದ್ರು ಸಾಕು, ಮತ್ತೆ ಪಿ ಯು ಸಿ ಪಾಸ್ ಆಗಿದ್ರು ಈ ಜಾಬ್ಗೆ ಅಪ್ಲೈ ಮಾಡಬಹುದು. ನೆಕ್ಸ್ಟ್ ನೋಡಿ, ಇದಕ್ಕೆ ಯಾವ್ದಾರ ಫೀಸ್ ಇರುತ್ತಾ ಅಂತ ನೋಡೋದಾದ್ರೆ application fees completely free, no application fees ಅಂತ ಹಾಕಿದ್ದಾರೆ. ಯಾವ ಒಂದು ಅಪ್ಲಿಕೇಶನ್ಗೆ ಫೀಸ್ ನ ಕೊಡುವ ಅವಶ್ಯಕತೆ ಇಲ್ಲ. How to apply for W C D Mysuru jobs ಅಂದ್ರೆ ಇಲ್ಲಿ ಇನ್ ಡೀಟೇಲ್ ಕೊಟ್ಟಿದ್ದಾರೆ. ಫುಲ್ ನ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಫುಲ್ ನಾನು ಇದನ್ನ ಓದ್ತಾ ಹೋದ್ರೆ ವಿಡಿಯೋ ತುಂಬಾ ಲೆಂದಿ ಆಗ್ಬಿಡುತ್ತೆ. ಇದನ್ನ ನೀವು ಓದ್ಕೋಬಹುದು. ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ನೋಡಿ, ಈ ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ I D proof ಬೇಕು ಅಂತ ಹೇಳಿದ್ದಾರೆ, ಏಜ್ ಡಾಕ್ಯುಮೆಂಟ್ಸ್ ಬೇಕು, ಮತ್ತೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಇರಬೇಕು, ರೆಸ್ಯೂಮ್ ಇದನ್ನ ರೆಡಿ ಮಾಡಿಕೊಂಡು ನೀವು ಅಪ್ಲೈ ಮಾಡಬಹುದಾಗಿದೆ. ಇದನ್ನ ಆನ್ಲೈನ್ ಅಲ್ಲೇ ನೀವು ಅಪ್ಲೈ ಮಾಡಬಹುದು. ನೆಕ್ಸ್ಟ್ ನಾವು ಇದು ಯಾವ ಡೇಟ್ ಇಂದ ಓಪನ್ ಆಯ್ತು, ಯಾವ ಡೇಟ್ಗೆ ಕ್ಲೋಸ್ ಆಗುತ್ತೆ ಅಂತ ನೋಡೋದಾದ್ರೆ ಡೇಟ್ ಸ್ಟಾರ್ಟ್ ಆಗಿರುವಂತ date sixteenth May two thousand twenty five ನಲ್ಲಿ ಇದು ಓಪನ್ ಆಗಿದೆ. Date last date fifteenth June two thousand twenty ಫೈವ್ಗೆ last ಆಗುತ್ತೆ. ಜೂನ್ ಹದಿನೈದನೇ ತಾರೀಕು ತನಕ ನೀವು ಇದಕ್ಕೆ ಅಪ್ಲೈ ಮಾಡಬಹುದು. ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಪ್ಲಿಕೇಶನ್ ಫಾರ್ಮ್ ನ ಎಲ್ಲ ಫಿಲಪ್ ಮಾಡ್ಬಿಟ್ಟು ನಿಮ್ಮ ನೇಮ್ ಮತ್ತೆ ಕ್ವಾಲಿಫಿಕೇಶನ್ ಎಲ್ಲಾನು ಫಿಲಪ್ ಮಾಡಿದ್ರೆ ಅದು ಅಪ್ಲೈ ಮಾಡಬಹುದಾಗಿದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಕಾಮೆಂಟ್ ಬಾಕ್ಸ್ ನಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಕಾಣ್ತೀನಿ, ಮತ್ತೆ ಸಿಗೋಣ. ನಮಸ್ಕಾರ.